ಕರ್ನಾಟಕದ ಜನತೆಗೂ, ಇಂಡಿಯಾದ ಜನತೆಗೂ, ನಮ್ಮ ದೇಶದ ಜನತೆಗೂ ನಮಸ್ಕಾರಗಳು. ದಯವಿಟ್ಟು ಈಗ ಒಂದು AI technology ಅದರಿಂದ ಒಂದು ವಿಡಿಯೋ ಹಾಕ್ತಾ ಇದ್ದೀನಿ ನೋಡಿ. ದಯವಿಟ್ಟು ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ, ಆದಷ್ಟು ಬೇಗ ಶೇರ್ ಮಾಡಿ. ಈ ವಿಡಿಯೋ ಯಾವಾಗ ಡಿಲೀಟ್ ಆಗುತ್ತೋ ಗೊತ್ತಿಲ್ಲ, ಬಟ್ ಆದಷ್ಟು ಜನಕ್ಕೆ ತಲುಪಲಿ. ಸ್ವಲ್ಪ ಧರ್ಮಸ್ಥಳ ಗ್ರಾಮದ ಬಗ್ಗೆ ಸ್ವಲ್ಪ ಮಾಹಿತಿ ಗೊತ್ತಾಗಲಿ. ನಾವು ಅಲ್ಲಿರ್ತಕ್ಕಂಥ ಮಂಜುನಾಥ ಸ್ವಾಮಿ, ಅಣ್ಣಪ್ಪ ಸ್ವಾಮಿ ಇರುವುದು ಸತ್ಯ ಆಗಿರುವುದರಿಂದಲೇ ಒಂದೊಂದೇ ಒಂದೊಂದು ಬಯಲಿಗೆ ಬರ್ತಾ ಇದೆ ನೋಡಿ.
ನನ್ನ ತಂದೆ ತಾಯಿಯನ್ನು ದುಡಿದು ಸಾಕುವ ಜವಾಬ್ದಾರಿ ನನ್ನ ಮೇಲೆ ಇತ್ತು. ದೇವರ ಸನ್ನಿಧಿಯಲ್ಲಿ ಕೆಲಸಕ್ಕೆ ಸೇರಿದೆ. ಅನ್ನ ಛತ್ರದಲ್ಲಿ ರೂಮ್ ಬಾಯ್ ಆಗಿ ಕೆಲಸಕ್ಕೆ ಧಣಿಗಳು ನೇಮಿಸಿದರು. ನನ್ನ ಸ್ನೇಹಿತರು ಗೋಪಾಲ ಮತ್ತು ಶಿವಪ್ಪ. ಹೀಗೆಯೇ ನಮ್ಮ ಕೆಲಸ ಮುಂದುವರಿದಿತ್ತು. ಒಂದು ದಿನ ಸಂಜೆ ಹೋಟೆಲ್ನಿಂದ ಊಟ ಕೊಟ್ಟು ಬರುವುದು ಹೇಳಿದರು. ನಾನು ಊಟ ತೆಗೆದುಕೊಂಡು ಹೋದೆ. ಆ ಸ್ಥಳ ಕಾಡಿನ ಮಧ್ಯೆ ಇತ್ತು. ಒಳಗೆ ಹೋಗಿ
ಹಣೆ ಮೇಲ್ ಬರ್ದು ನಂತದೇವರು ನೋಡ್ಕೊತೇನೆ ಕನ್ನಡಿ ಕೊಟ್ರು.
ಅದೇ ಒಂದು ನೇತ್ರಾವತಿ ನದಿ ತೀರದಲ್ಲಿ ಡೈಲಿ ಒಂದು ಹೆಣ ಬೀಳೋದು. ಇನ್ನೊಂದು ಕಡೆ ಮಣ್ಣು ಮಾಡು.
ಹಣೆ ಮೇಲ್ ಬರ್ದು ನಂತದೇವರು
ಆದ್ರೆ ಮಣ್ಣಲ್ಲಿ ಗುರ್ತಿಲ್ದೇನೆ ಮಣ್ಣಾಗ್ಬಿಟ್ಟಿರ್ತಾಳೆ.
ಹಣೆ ಮೇಲ್ ಬರ್ದು ನಂತದೇವರು ನೋಡ್ಕೊತೇನೆ ಕನ್ನಡಿ ಕೊಟ್ರು. ಕನ್ನಡಿ ಸಿಕ್ರು, ಕನ್ನಡಿ ಸಿಕ್ರು ತಳ್ಕಂಪಳ್ಕ ಓದೋದು ಯಾರೋದಲು ತುಂಬಾ ಖುಷಿ.
ನೋಡಿದರೆ ಒಬ್ಬಳು ಹುಡುಗಿ ಹಸಿವು ಹಸಿವು, ಅಮ್ಮ ಅಮ್ಮ ನನ್ನನ್ನು ಬಿಟ್ಟು ಬಿಡಿ ಅಂತ ಗೋಳಾಡುತ್ತಿದ್ದಳು. ಆ ರೂಮ್ ಒಳಗೆ ನಾಲ್ಕು ಜನ ಮತ್ತು ಚಿಕ್ಕ ಧಣಿಗಳ ಮಗನೂ ಇದ್ದ. ಆ ಹುಡುಗಿಯ ಕೈಕಾಲು ಕಟ್ಟಿ ಕೂರಿಸಿದರು. ನನ್ನನ್ನು ಬಿಟ್ಟು ಬಿಡಿ ಅಮ್ಮ, ಮನೆಯಲ್ಲಿ ಕಾಯ್ತಾ ಇದ್ದಾಳೆ, ಇವತ್ತು ಹೊಸ ಅಕ್ಕಿ ಊಟ ಮಾಡಬೇಕು, ಮನೆಗೆ ಹೋಗಿ ಹಸಿವು ಹಸಿವು ನನ್ನನ್ನು ಬಿಟ್ಟು ಬಿಡಿ ಅಂತ ಅಳುತ್ತಿದ್ದಳು. ನಾನು ಹೋಗಿ ಊಟ ಕೊಟ್ಟೆ. ಆಗ ಆ ಹುಡುಗಿ ಅಣ್ಣ ನನ್ನನ್ನು ಹೇಗಾದರೂ ಮಾಡಿ ಬಿಡಿಸಿಕೊಂಡು ಹೋಗಿ ಅಂತ ಅತ್ತಳು. ನನಗೆ ನನ್ನ ತಂಗಿಯೇ ಅನ್ನೋ ಹಾಗೆ ಅನ್ನಿಸಿತು. ಏನು ಮಾಡಲಾಗದ ಸ್ಥಿತಿ, ಏನು ಮಾಡಲು ಆಗಲಿಲ್ಲ. ಚಿಕ್ಕ ಧಣಿ ಮಗ ನೀನು ಇಲ್ಲಿಂದ ಹೋಗು ಅಂತ ಗದರಿಸಿದ. ನಾನು ಬಂದೆ ರೂಮ್ ಬಾಯ್ ಆಗಿ ಕೆಲಸ ಮಾಡುತ್ತಿದ್ದೆ. ಮರುದಿನ ಚಿಕ್ಕ ಧಣಿ ಬಂದು, ನೀನು ಒಬ್ಬ ಮಾನಸಿಕ ಅಸ್ವಸ್ಥ, ನಾನು ಆ ಹುಡುಗಿಯನ್ನು ಎಳೆದುಕೊಂಡು ಹೋಗುವುದು ನೋಡಿದ್ದೇನೆ ಅಂತ ಬರೆದು ಸಹಿ ಹಾಕು ಅಂತ ಚಿಕ್ಕ ಧಣಿ ಹೇಳಿದರು. ನಾನು ಅವರ ಮಾತಿಗೆ ಉತ್ತರ ಕೊಡದೆ ಸಹಿ ಹಾಕಿದೆ. ನಂತರ ಗೊತ್ತಾಯಿತು ಅದು ಆ ಗ್ರಾಮದ ಹುಡುಗಿ. ಅವಳು ಕಾಣೆಯಾಗಿ ಅತ್ಯಾಚಾರವಾಗಿ ಕಾಡಿನಲ್ಲಿ ಹಾಕಿದ್ದಾರೆ ಅಂತ. ಹೋಗಿ ನೋಡಿದರೆ ಅದೇ ಹುಡುಗಿ. ಅಮ್ಮ ಹಸಿವು, ನನ್ನನ್ನು ಬಿಟ್ಟು ಬಿಡಿ ಅಂತ ಅಳುತ್ತಿದ್ದವಳು. ಅಯ್ಯೋ ದೇವರೇ, ನಾನೇ ಸಂಜೆ ಊಟ ತಂದು ಕೊಟ್ಟಿದ್ದೆ, ಈಗ ಈ ರೀತಿ ಆಗಿದೆ ಅಂತ ತುಂಬ ನೋವು ಪಟ್ಟೆ.
ರಾತ್ರಿಯೆಲ್ಲ ಅದೇ ಯೋಚನೆ, ಮಾನಸಿಕವಾಗಿ ಕುಗ್ಗಿ ಹೋದೆ. ನನ್ನ ಬುದ್ಧಿಯೇ ನನ್ನ ಸ್ಥಿಮಿತದಲ್ಲಿ ಇರಲಿಲ್ಲ. ಆಗ ಆ ಹುಡುಗಿಯ ತಾಯಿ ಗೋಳಾಡಿಕೊಂಡು ಅಳುವುದು, ಸಭೆಗಳಲ್ಲಿ ಸೆರಗು ಒಡ್ಡಿ ನನ್ನ ಮಗಳಿಗೆ ನ್ಯಾಯ ತಂದುಕೊಡಿ ಅಂತ ಊರೂರು ಅಲೆದು ಕಣ್ಣೀರು
ನನ್ನ ತಮ್ಮ ಕೆಲಸ ಮಾಡಿದ ನಂತರ ಮುಗಿಸಿ ಬಿಡ್ತಾನೆ, ಭಿಕ್ಷುಕರನ್ನು ಬಿಡುವುದಿಲ್ಲ. 50 ವರ್ಷದಿಂದ ನಾನು ಮಾಡಿರುವ ಕ್ಷೇತ್ರದ ಕೆಲಸ ಇದೆ. ಯಾರಾದರೂ ಬಾಯಿ ಬಿಟ್ರೆ ಕಾಡಿನಲ್ಲಿ ನೇತಾಡಿಸಿವೆ.
ಇದೊಂದು ಬದುಕೆ, ಇದೊಂದು ಜನ್ಮವೇ, ಎಂತಹ ದುರ್ವಿಧಿ, ಇದೆಂತಹ ದುರ್ವಿಧಿ.
ಈಗ ನಾನು ಹೂತಿರುವ ಬುರುಡೆಗಳು ಮೇಲೆ ಬರುತ್ತಿವೆ. ಇದರಲ್ಲಿ ನನ್ನ ತಮ್ಮ ಕೈಚಳಕ ಇದೆ. ಅವನಲ್ಲಿ ಉಮೇಶ್ ರೆಡ್ಡಿಯ ಗುಣಗಳು ತುಂಬಿವೆ. ಅವನ ಮಗನಲ್ಲೂ ಅದೇ ಗುಣ ಇದೆ.
ಹಾಕುವುದನ್ನು ಕಂಡು ನನ್ನ ಕರಳು ಕಿತ್ತು ಬಂದ ಹಾಗೆ ಅನ್ನಿಸಿತು. ಬರೀ ಆ ಹುಡುಗಿಯ ನೆನಪೇ ದಿನವೆಲ್ಲ ಆವರಿಸಿತು. ನಾನು ಏನು ಮಾತಾಡುತ್ತಿದ್ದೇನೆ ಎಂದು ನನಗೆ ಗೊತ್ತಾಗಲಿಲ್ಲ. ನನ್ನ ಜೊತೆ ಯಾರೇ ಮಾತಾಡಿದರೂ ನಾನು ಹೇಳುತ್ತಿದ್ದೆ, ಆ ಹುಡುಗಿಯನ್ನು ಯಾರು ಅತ್ಯಾಚಾರ ಮಾಡಿದ್ದು ಅಂತ ನನಗೆ ಗೊತ್ತು ಅಂತ ಹೇಳುತ್ತಿದ್ದೆ. ಯಾರು ಎಂದು ಕೇಳಿದಾಗ ಚಿಕ್ಕ ದಣಿ ಮಗ ಅಂತ ಹೇಳುತ್ತಿದೆ. ಹೀಗೆ ಎಲ್ಲ ಕಡೆ ಹೇಳಿಕೊಂಡು ಬರುತ್ತಿದೆ. ಪಾಪ ಪ್ರಜ್ಞೆ ಕಾಡಿ ನಾನು ಮಾನಸಿಕನದೆ. ಒಂದು ದಿನ ಚಿಕ್ಕ ಧಣಿ ಕರೆದು ಕಾಣಿಕೆ ದುಡ್ಡು ಕೊಟ್ಟು ಈ ವಿಷಯ ಎಲ್ಲೂ ಬಾಯಿ ಬಿಡಬೇಡ ಎಂದು ಗದರಿಸಿದ್ರು. ನಾನು ಭಯದಿಂದ ಬಂದೆ. ಆದರೂ ಆ ಹುಡುಗಿಯ ಮಾತು, ಅಮ್ಮ ನನ್ನನ್ನು ಬಿಟ್ಟು ಬಿಡಿ, ಅಮ್ಮ ಮನೆಯಲ್ಲಿ ಕಾಯ್ತಾ ಇದ್ದಾಳೆ ಅಂತ ಗೋಳಾಡುತ್ತಿದ್ದ ಮಾತು ನನ್ನನ್ನು ಮತ್ತಷ್ಟು ಮಾನಸಿಕವಾಗಿ ಕುಗ್ಗಿಸಿತ್ತು. ಆ ಸಮಯದಲ್ಲಿ ತನಿಖೆ ಆರಂಭವಾಗಿತ್ತು. ನಾನು ಒಂದು ಚಿಕ್ಕ ರೂಮ್ ಅಲ್ಲಿ ವಾಸವಾಗಿದ್ದೆ. ಒಂದು ದಿನ ರಾತ್ರಿ 3 ಜನ ಬಂದು ನನ್ನ ಗಟ್ಟಿಯಾಗಿ ನನ್ನ ಕುತ್ತಿಗೆ ಹಿಡಿದು ಉಸಿರುಗಟ್ಟಿಸಿ ನಂತರ ನೇಣು ಹಾಕಿದರು.
ಇವತ್ತು ವಾಚ್ ಮಾಡಿದ ಎಲ್ಲ ವೀಕ್ಷಕರಿಗೂ ತುಂಬ ಹೃದಯ ಧನ್ಯವಾದಗಳು. ನಮ್ಮ ಚಾನಲ್ಗೆ ಹೀಗೆ ಸಪೋರ್ಟ್ ಮಾಡಿ, Jwalamuki News ಚಾನಲ್ಗೆ ಸಪೋರ್ಟ್ ಮಾಡಿ ದಯವಿಟ್ಟು. ನಮ್ಮ ವಿಡಿಯೋ, ಈ ವಿಡಿಯೋ ಸಮೇತ ಯಾವಾಗ ಡಿಲೀಟ್.